ಚಿಕ್ಕೋಟಿ ಗ್ರಾಮನ ಮಾದರಿ ಗ್ರಾಮವನ್ನಾಗಿ ಮಾಡೋಕ್ಕೆ ನಾನು ಪಣ ತೊಟ್ಟಿದ್ದೀನಿ. ಅದಕ್ಕಾಗಿ ಎಲ್ಲಿ ಬೇಕಾದರೂ ಏನು ಬೇಕಾದರೂ ತಂದು ನಾನು ಮಾಡಿಕೊಡ್ತೀನಿ.
ಚುನಾವಣೆಗಳಲ್ಲಿ ಕೈ ಮುಗಿದು ಮತ ಕೇಳಿ ಗೆದ್ದ ನಂತರ ಕೈ ಕೊಡುವ ಸದಸ್ಯರೇ ಹೆಚ್ಚು. ಆದರೆ ಇದಕ್ಕೆ ತದ್ವಿರುದ್ಧವಾಗಿ ಹೊಸಕೋಟೆ ತಾಲೂಕಿನ ಚಿಕ್ಕಕೊರಟಿ ಗ್ರಾಮದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರಾಗಿ ನೂತನವಾಗಿ ಆಯ್ಕೆಯಾದ ಶ್ರೀನಿವಾಸ್ ಅವರು ತಮ್ಮ ಚುನಾವಣಾ ಪ್ರಣಾಳಿಕೆಯಲ್ಲಿ ನೀಡಿದ್ದ ಆಶ್ವಾಸನೆಗಳನ್ನು ಗೆದ್ದ ಹತ್ತು ದಿನಗಳಲ್ಲೇ ಸ್ವಂತ ಹಣದಿಂದ ನೆರವೇರಿಸಿದ್ದಾರೆ. ಗ್ರಾಮದ ಚರಂಡಿಗಳೆಲ್ಲ ಗಬ್ಬೆದ್ದು ನಾರುತ್ತಿದ್ದು, ರಸ್ತೆಗಳ ಇಕ್ಕೆಲಗಳಲ್ಲಿ ಗಿಡ ಗೆಂಟೆಗಳು ಬೆಳೆದಿದ್ದು, ಸೊಳ್ಳೆಗಳ ಹಾವಳಿ ಹೆಚ್ಚಾಗಿ ಸಾಂಕ್ರಾಮಿಕ ರೋಗಗಳ ಭೀತಿ ಇತ್ತು. ಅದು ಅಲ್ಲದೆ ಗ್ರಾಮದಲ್ಲಿ ಬೀದಿ ದೀಪಗಳಿಲ್ಲದೆ ರಾತ್ರಿಯಾದರೆ ಕಗ್ಗತ್ತಲೆಯಿಂದ ಕೂಡಿ ಬೀದಿ ನಾಯಿಗಳ ಹಾವಳಿ ಹೆಚ್ಚಾಗಿತ್ತು ಮತ್ತು ದೇವಾಲಯಕ್ಕೆ ಗೋಪುರವನ್ನು ನಿರ್ಮಾಣ ಮಾಡಿಕೊಡುವ ಭರವಸೆಯನ್ನು ನೀಡಿ ಸ್ಮಶಾನವನ್ನು ಅಭಿವೃದ್ಧಿಗೊಳಿಸುವುದಾಗಿ ಭರವಸೆಗಳನ್ನು ನೀಡಿದ್ದರು. ಗ್ರಾಮ ಪಂಚಾಯಿತಿ ಸದಸ್ಯರಾಗಿ ಆಯ್ಕೆಯಾದ ಹತ್ತು ದಿನಗಳಲ್ಲೇ ಚಿಕ್ಕಕೊರಟಿ ಶ್ರೀನಿವಾಸ್ ಅವರು ತಮ್ಮ ವೈಯಕ್ತಿಕ ಹಣದಿಂದ ಬೀದಿ ದೀಪಗಳನ್ನು ಅಳವಡಿಸಿ ಗ್ರಾಮದಲ್ಲಿ ಕ್ರಿಮಿನಾಶಕವನ್ನು ಸಿಂಪಡಣೆ ಮಾಡುವ ಮುಖಾಂತರವಾಗಿ ಸ್ವಚ್ಛತೆಗೆ ಆದ್ಯತೆಯನ್ನು ನೀಡಿ ಜೆ ಸಿ ಬಿ ಮತ್ತು ಕೂಲಿ ಆಳುಗಳನ್ನು ಬಳಸಿ ರಸ್ತೆಯ ಬದಿಯ ಇಕ್ಕೆಲಗಳಲ್ಲಿ ಬೆಳೆದಿದ್ದ ಗಿಡ ಗಂಟೆಗಳನ್ನು ತೆಗೆಸಿ ಚರಂಡಿಗಳನ್ನು ಸ್ವಚ್ಛಗೊಳಿಸಿ ಕ್ರಿಮಿನಾಶಕವನ್ನು ಸಿಂಪಡಣೆ ಮಾಡಿ ಗ್ರಾಮಕ್ಕೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿದ್ದಾರೆ. ಇನ್ನು ಕುಡಿಯುವ ನೀರಿನ ಕೊರತೆ ಇದ್ದು ಅದಕ್ಕೂ ಸಹ ಶೀಘ್ರವಾಗಿ ವ್ಯವಸ್ಥೆಯನ್ನು ಮಾಡುವುದಾಗಿ ತಿಳಿಸಿದ್ದಾರೆ. ದೃಶ್ಯಗಳಲ್ಲಿ ನೀವು ಕಾಣ್ತಾ ಇದ್ದೀರಾ, ಬೀದಿ ದೀಪ ಅಳವಡಿಸಿ ಗ್ರಾಮ ರಾತ್ರಿಯು ಯಾವ ರೀತಿಯಾಗಿ ಪ್ರಕಾಶಮಾನವಾಗಿ ಕಂಗೊಳಿಸಿದೆ ಎಂಬುದನ್ನು ಜೆ ಸಿ ಬಿ ಬಳಸಿ ಗಿಡಗಂಟೆಗಳನ್ನು ತೆಗೆಸುತ್ತಿರುವುದು. ಶ್ರೀನಿವಾಸ್ ಅವರ ಈ ಕಾರ್ಯಕ್ಕೆ ಗ್ರಾಮಸ್ಥರು ಸಹ ಹರ್ಷವನ್ನು ವ್ಯಕ್ತಪಡಿಸಿ ಮೆಚ್ಚುಗೆಯ ಮಾತುಗಳನ್ನಾಡಿದ್ದಾರೆ. ಇನ್ನು ಶ್ರೀನಿವಾಸ್ ಅವರು ಹೇಳುವಂತೆ ಇವರ ತಂದೆಯು ಈ ಮೊದಲು ಗ್ರಾಮ ಪಂಚಾಯಿತಿ ಸದಸ್ಯರಾಗಿ ಗ್ರಾಮಕ್ಕೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿ ಸರ್ಕಾರದಿಂದ ಬರುವ ಎಲ್ಲ ಸೌಲಭ್ಯಗಳನ್ನು ಅನುಕೂಲ ಮಾಡಿಕೊಡುತ್ತಿದ್ದರು. ಅವರ ಹಾದಿಯಲ್ಲೇ ಇವಾಗ ನೂತನವಾಗಿ ಆಯ್ಕೆಯಾಗಿರುವ ಶ್ರೀನಿವಾಸ್ರವರು ಸಹ ಮುಂದುವರೆದು ಗ್ರಾಮಾಭಿವೃದ್ಧಿ ಕೆಲಸಗಳನ್ನು ಕೈಗೊಂಡಿದ್ದಾರೆ.
ರಾಜು ಶ್ರೀನಿವಾಸ ಅವ್ರು ಹೇಳೋರು ಕಳೆ ಮದ್ದು ಅಂತ ಮೂರು ಕಾಲ ಔಷಧಿ ಹೊಡೆ ಅಂತ ಹೇಳಿವ್ರೆ. ಸ್ವಂತ ಸ್ವಂತ ಹೊಡಿತಾ ಇದ್ದೀವಿ ನಾವು.
ಅಂತ ಚಿಕ್ಕೋಟಿ ಆಶಾ ವರ್ಕರು. ನಮ್ಮ ಗ್ರಾಮದಲ್ಲಿ ಕೋವಿಡ್ ಏಳು ಜನ ಒಂಬತ್ತು ಜನಕ್ಕೆ ಪಾಸಿಟಿವ್ ಬಂದಿತ್ತು. ಅವಾಗೆಲ್ಲನೂ ಸೀನಣ್ಣವರು T H O D M O ಆಫೀಸರ್ಸನ್ನೆಲ್ಲ ಕರೆಸಿ ಊರೆಲ್ಲನೂ ಔಷಧಿ ಹೊಡೆಸಿ ಚೆನ್ನಾಗಿ ಕೆಲಸ ಮಾಡಿಸಿದ್ರು. ಚರಂಡಿಗಳ ಸ್ವಚ್ಛತೆ, ಸ್ಕೂಲ್ ಅಂಗನವಾಡಿ ಸುತ್ತಮುತ್ತ ಸ್ವಚ್ಛತೆ, ಆಮೇಲೆ ಓವರ್ ಟ್ಯಾಂಕ್ ಕ್ಲೀನಿಂಗ್ ಸ್ವಚ್ಛತೆ, ಮಿನಿ ಟ್ಯಾಂಕ್ಗಳ ಸ್ವಚ್ಛತೆ ಎಲ್ಲನೂ, ಬೀದಿ ಲೈಟುಗಳು, ಆಮೇಲೆ ತಾರ್ಸ್ ರೋಡು ಎಲ್ಲ ಮಾಡಿಸ್ಕೊಟ್ಟವ್ರೆ. ದೇವಸ್ಥಾನಕ್ಕೆ ಶಿಖರ ಎಲ್ಲ ಕಟ್ಸ್ಕೊಟ್ಟವ್ರೆ.
ಇದೇ ಊರು ಚಿಕ್ಕೊರಟಿ. ಶ್ರೀನಿವಾಸ್ ಅವರು ಒಂದು ವಾರ ಆಗಿದೆ ಸದಸ್ಯ ಗ್ರಾಮ ಪಂಚಾಯತಿ ಸದಸ್ಯರಾಗಿ. ಅದಕ್ಕೆ ಮುಂದೆ ಎಲ್ಲಿ ಬೀದಿ ಬೀದಿ ಕಂಬ ಕಂಬನೂ ಎಲ್ ಇ ಡಿ ಹಾಕ್ತಾ ಇದ್ದಾರೆ. ಸುಮಾರು ಐವತ್ತು ಲೈಟ್ ತಂದಿದ್ದಾರೆ. ಸುಮಾರು ಅವ್ರ ಕೈಯಿಂದ ವೆಚ್ಚ ಮಾಡಿ ಈಗ ಇದು ಮಾಡ್ತಾ ಇದ್ದಾರೆ. ಮತ್ತು ರಸ್ತೆ ಬದಿಗಳಲ್ಲೆಲ್ಲ ಔಷಧಿ ಕಳೆ ಔಷಧಿ ಹೊಡಿತಾ ಇದ್ದಾರೆ. ಇನ್ನು ಎಲ್ಲ ಅದ್ರ ಬಗ್ಗೆನೂ ಅವರು ಸ್ವಲ್ಪ <laughs> ತುಂಬ ಚೆನ್ನಾಗಿ ಊರಲ್ಲಿ ಪ್ರತಿಯೊಂದಕ್ಕೂ ಸ ಸ್ಪಂದಿಸ್ತಾರೆ ಅವರು. ಅದರಲ್ಲೇ ಅದೇ ಥರನೇ ಗ್ರಾಮಸ್ಥರೆಲ್ಲ ಸೇರಿ ಅವ್ರನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ. ಅದೇ ಅದೇ ಥರ ಅವರೂ ಊರು ಸೇವೆ ಮಾಡ್ಬೇಕಂತ ಈಗ ಪ್ರತಿಯೊಂದಕ್ಕೂ ಎಲ್ಲ ಅದು ಮುಂದಾಳತ್ವವಾಗಿ ಆ ಕೈನಿಂದ ಅದು ಹಣ ಹಾಕ್ಕೊಂಡು ಈಗ ಕಂಬ ಕಂಬಕ್ಕೂ ಎಲ್ ಇ ಡಿ ಹಾಕ್ತಾ ಇದ್ದಾರೆ.
ಅಂತ ಗ್ರಾಮ ಪಂಚಾಯತ್ ಸದಸ್ಯರು ಇವಾಗ ಈ ಅವಧಿಯಲ್ಲಿ, ಇದಕ್ಕೆ ಮುಂಚೆ ಐದು ವರ್ಷದ ಹಿಂದೆ ನಮ್ಮ ತಂದೆಯವರಾಗಿದ್ದರು. ಅವ್ರ ತಂದೆ ನಮ್ಮ ತಂದೆ ಅವಧಿಯಲ್ಲೂ ನಾವು ಊರಿಗೆ ಮೂಲಭೂತ ಸೌಕರ್ಯಗಳಾದಂಥ ಈ ಕುಡಿಯೋ ನೀರಿರ್ಬೋದು, ಓವರ್ ಟ್ಯಾಂಕು ಮತ್ತು ದೇವಸ್ಥಾನ ಅಭಿವೃದ್ಧಿ ಇರ್ಬೋದು, ಚರಂಡಿಗಳ ಕಾಮಗಾರಿ. ಆವತ್ತು ನಾವು ಗೆಲ್ಲಕ್ಕೆ ಮುಂಚೆ, ನಮ್ಮ ತಂದೆಯವ್ರು ಗೆಲ್ಲಕ್ಕೆ ಮುಂಚೆ ಒಂದು ಲೈಟು ಇರಲಿಲ್ಲ ನಮ್ಮೂರಲ್ಲಿ. ಸುಮಾರು ಒಂದು ಅರವತ್ತು ಎಪ್ಪತ್ತು ಲೈಟ್ ಎಲ್ಲ ಮನೆ ಮನೆ ಹತ್ರನೂ ಬೀದಿ ಬೀದಿಗೂ ಹಾಕ್ಸ್ಕೊಟ್ಟಿದ್ದೀವಿ. ಮತ್ತು ಈಗ ಸರ್ಕಾರದಿಂದ ಪಂಚಾಯತಿಯಿಂದ ಬರೋಂಥ ಅನುದಾನಗಳಿರ್ಬೋದು, ಈ ಚರಂಡಿ ವ್ಯವಸ್ಥೆ ಮತ್ತು ಮನೆಗಳು, ಶೆಡ್ಗಳು ಏನೇ ಆಗಿರಲಿ ಅನುದಾನ ನಾವು ಕೇಳಿ ಎಲ್ಲರಿಗೂ ಹಾಕ್ಕೊಟ್ಟಿದ್ದೀವಿ. ಆದ್ದರಿಂದ ಅದೇ ಭರವಸೆ ಇಟ್ಕೊಂಡು ನಮ್ಮೂರಲ್ಲಿ ಎಲ್ಲ ಜನನೂ ಒಗ್ಗಟ್ಟಿಂದ ಇದು ಈ ಬಾರಿಗೂ ನಮ್ಮನ್ನು ಆಯ್ಕೆ ಮಾಡಿದ್ದಾರೆ. ನಾವು ಅವ್ರು ಇಟ್ಟಿರೋ ಭರವಸೆನ ಇನ್ನಷ್ಟು ಅಭಿವೃದ್ಧಿ ಮಾಡಿ ನಾವು ಉಳಿಸ್ಕೊತೀವಿ ಅಂತೇಳಿ ತಮ್ಮ ಮೂಲಕ ಹೇಳಿ ಈ ಮೂಲಕ ಹೇಳ್ತಾ ಇದ್ದೀನಿ.
ಇವತ್ತು ಏನು ಕೆಲಸ ಮಾಡಿಸಿದ್ರಿ ಸರ್?
ಇವತ್ತು ಚರಂಡಿಗಳ ಪಕ್ಕದಲ್ಲೆಲ್ಲ ಫುಲ್ಲು ಹುಲ್ಲ ಕಸ ಕಡ್ಡಿ ಎಲ್ಲ ಮೊಳ್ಕೊಂಡಿತ್ತು. ಅದಕ್ಕೆ ಕಳೆ ಮದ್ದು ಔಷಧಿ ಹೊಡಿಸ್ತಾ ಇದ್ದೀನಿ ಊರೆಲ್ಲನೂ. ಸೊ ಅದಾದಮೇಲೆ ಮತ್ತೆ ಇದೆಲ್ಲ ಗಲೀಜು ನೀವೇ ನೋಡಿದ್ದೀರಾ, ಅದನ್ನೆಲ್ಲ ಕ್ಲೀನಾಗಿ ತಳಿಸಿ ಆ ಕಸನೆಲ್ಲ ಬಾಚಿ ಆಚೆಗೆ ಹಾಕಿ ಸ್ವಚ್ಛತೆಯನ್ನು ಕಾಪಾಡಬೇಕು ಅನ್ನೋದು ನಮ್ಮ ಉದ್ದೇಶ ಅಷ್ಟೇ. ಬೀದಿ ದೀಪಗಳು ಸಿ ಎಫ್ ಎಲ್ ಇದ್ವು ಫಸ್ಟು, ಅದೆಲ್ಲ ಬೇಡ ಸಿಟಿ ಟೈಪ್ ಹಾಕೋಣ ಅಂತ ಎಲ್ಲ ಫಿಫ್ಟಿ ವಾಟ್ಸ್ ತಂದಿದ್ದೀನಿ. ಇವಾಗ ಕೈಯಿಂದ ತಂದಿದ್ದೀನಿ. ಅನುದಾನ ಏನೇನು ಬರಲ್ಲ, ನಾನು ಕೈಯಿಂದ ಹಾಕಿದ್ದೀನಿ, ಜನಗಳಿಗೆ ಮಾತು ಕೊಟ್ಟಿದ್ದೀನಿ, ಹಾಕ್ತೀನಿ. ನಮ್ಮೂರಿಗೋಸ್ಕರ ನಾನು ಜನ ಹೆಂಗೆ ಸಪೋರ್ಟ್ ಮಾಡ್ತಾರೆ ಅದೇ ರೀತಿ ನಾನೂ ಸಪೋರ್ಟ್ ಮಾಡ್ತೀನಿ. ಮತ್ತು ಮಾರಿಯಮ್ಮನ ದೇವಸ್ಥಾನ ಒಂದಿದೆ, ಅದಕ್ಕೂ ಶಿಖರ ಕಟ್ಟಬೇಕು, ಸ್ಮಶಾನ ಅಭಿವೃದ್ಧಿ ಮಾಡ್ಬೇಕು ನಮ್ಮೂರ್ದು, ಆ ಎ ಟಿ ಎಲ್ ಇದೆ, ಅದ್ರದ್ದು ಅಭಿವೃದ್ಧಿ ಮಾಡ್ತೀನಿ. ಏನೇ ಮೂಲಭೂತ ಸೌಕರ್ಯ ಇರಲಿ, ಯಾರೇ ಇರಲಿ, ನಮ್ಮೂರು ಜನ ಅವ್ರಿಗಾಗಿ ನಾನು ಯಾವಾಗೂ ಕಾಯ್ತಾ ಇರ್ತೀನಿ. ಅವ್ರು ಯಾವಾಗ ಬೇಕಾದ್ರೂ ಏನು ಬೇಕಾದ್ರೂ ಕೇಳಿದ್ರು ಮಾಡಿಕೊಡ್ತೀನಿ ನಾನು, ನಮ್ಮ ಕೈಲಾಗಂಥದ್ದು. ಕೋಟಿಗೆ ಸೊಸೈಟಿಗೆ ಹೋಗ್ತಾರೆ, ಅದೊಂದು ಜಾಸ್ತಿ ಈ ವೃದ್ಧರು ಐವತ್ತು ವರ್ಷ ಅರವತ್ತು ವರ್ಷ ವೃದ್ಧರಿದ್ದಾರೆ, ಅವ್ರು ಹೋಗೋಕ್ಕಾಗ್ತಾಯಿಲ್ಲ ಸೊಸೈಟಿಗೆ. ಆದ್ದರಿಂದ ಸೊಸೈಟಿನೂ ಮುಂದಿನ ದಿನಗಳಲ್ಲಿ ನಮ್ಮೂರಿಗೆ ತರಬೇಕು. ಮೊನ್ನೆ ಫುಡ್ ಇನ್ಸ್ಪೆಕ್ಟರ್ಗೆ ಹೇಳಿದ್ದಕ್ಕೆ ಏನೋ ಸೊಸೈಟಿ ಕಾರ್ಡ್ಗಳು ಸಾಲದು ಅದು ಇದು ಹೇಳ್ತಾ ಇದ್ದಾರೆ. ಇದನ್ನು ಮುಂದಿನ ದಿನಗಳಲ್ಲಿ ಅದ್ರ ನಮ್ಮ ಎಮ್ ಟಿ ಬಿ ಅಣ್ಣವ್ರ ಹತ್ರ ಮಾತಾಡಿ ಅದಕ್ಕೆ ಬೇಕಾಗಂಥ ವ್ಯವಸ್ಥೆ ಮಾಡಿ ಸೊಸೈಟಿ ಅಂತಂದು ನಮ್ಮೂರಲ್ಲಿ ಅಭಿವೃದ್ಧಿ ಏನಿಲ್ಲ ಇರಬಾರ್ದು ಅಂತ ಮುಂದಿನ ದಿನಗಳಲ್ಲಿ ಎಲ್ಲ ಅಭಿವೃದ್ಧಿನ ಮಾಡ್ತೀನಿ.